ಎಲ್ಲ ವಿಪ್ರಬಾಂಧವರಿಗೆ ನಮಸ್ಕಾರ. ಇಂದು ನಡೆದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯಲ್ಲಿ ನಮ್ಮ ಅಧ್ಯಕ್ಷರಾದ ರಘುನಾಥ್ ಅವರು ಹೆಚ್ಚಿನ ಬಹುಮತದಿಂದ ಅಂತರದಿಂದ ಗೆದ್ದಿದ್ದಾರೆ. ಫಸ್ಟ್ ಅವರಿಗೆ ಧನ್ಯವಾದ ತಿಳಿಸುತ್ತಿದ್ದೇನೆ. ನಾನು ಉತ್ತರದ ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡಿದ್ದೆ. ನನ್ನ ಜೊತೆಗೆ ನಾಗೇಶ್ ಅವರು ಸ್ಪರ್ಧೆ ಮಾಡಿದ್ರು. ನಾವು ಕೂಡ ಉತ್ತರದಿಂದ ಕೇಂದ್ರದಿಂದ ನಾವಿಬ್ರು ಜಯ ಗಳಿಸಿದ್ದೀವಿ ರಘುನಾಥ್ ತಂಡದಿಂದ. ಎಲ್ಲರಿಗೂ thank you, thank you, thank you. ನಮ್ಮ ಮುನ್ನಾ ಅವರು ತುಂಬಾ ಚೆನ್ನಾಗಿ ಇದನ್ನ ಎಲೆಕ್ಷನ್ ಇದನ್ನ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತಂಡದ ಪರವಾಗಿ ಶುಭ ಕೋರ್ತಾ ಇದ್ದೇನೆ. Thank you. ಮತ್ತೆ ನಮ್ಮ ಜೊತೆಗೆ ಕೆಲಸ ಮಾಡಿದ ಪೊಲೀಸ್ ಸಿಬ್ಬಂದಿ ಅವರಿಗೆ ಹಾಗೂ ಮತದಾನದಲ್ಲಿ ಎಲ್ಲ ಮಾಡಿದ ವಾಲಂಟಿಯರ್ಸ್ಗೆ, ಎಲ್ಲ ಗವರ್ಮೆಂಟ್ ಆಫೀಸರ್ಸ್ಗೂ ನಾನು ಇವ್ರ ಮೂಲಕ ನಮಸ್ಕಾರ ತಿಳಿಸ್ತಾ ಇದ್ದೇನೆ. Thank you so much. ನಮ್ಮ ಅಧ್ಯಕ್ಷರು ಏನೇನ್ ಘೋಷಣೆ ಮಾಡಿದ್ದಾರೆ ಮ್ಯಾನಿಫೆಸ್ಟೋ ಅಲ್ಲಿ, ಅದನ್ನೆಲ್ಲ ಕಂಪ್ಲೀಟ್ ಮಾಡಕ್ಕೆ ಟ್ರೈ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಸಕ್ಸೀಡ್ ಆಗ್ತೀವಿ. ಇದು ನಮ್ಮ ಪ್ರಾಮಿಸ್ ಇದು. ಮತ್ತೆ ಇದೇ ಜೊತೆಗೆ ನಾವು ಕಂಪ್ಲೀಟ್ ಮೆಂಬರ್ಶಿಪ್ಸ್ ಮಾಡಿಸ್ಬೇಕು ಅಂತಿದ್ದೀವಿ. ಕನಿಷ್ಠ ಪಕ್ಷ ಒಂದು ಲಕ್ಷ ಮೆಂಬರ್ಸ್ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡ್ತಾ ಇದ್ದೀವಿ.
ಬ್ರಾಹ್ಮಣ ಸಭಾದ ಚುನಾವಣೆ ಅಭೂತವಾಗಿ ನಡೆದಿದೆ. ಈ ಚುನಾವಣೆಯಲ್ಲಿ ನಮ್ಮ ರಘುನಾಥ್ ಬೆಂಗಳೂರು ರಘುನಾಥ್ ಅವರು ಅಧ್ಯಕ್ಷರಾಗಿ ಚುನಾವಣೆಯಲ್ಲಿ ನಿಂತಿದ್ರು. ಅವರಿಗೂ ಬಹು ಭಾರಿ ಬಹುಮತದಿಂದ ಚು- ಈ ಉತ್ತರ ಕ್ಷೇತ್ರದಲ್ಲಿ ಸಾವಿರದ ಮುನ್ನೂರು ಅಂತರ ಓಟದ ಓಟ್ ಓಟಿಂದ ಅವ್ರು ಗೆದ್ದಿದ್ದಾರೆ. ಅದೇ ರೀತಿ ದಿಲೀಪ್ ಅವರು ಮತ್ತು ನಾನು ನಾಗೇಶ್ ಇಬ್ಬರು ಸೇರಿ ಈ ಒಂದು ಈ ಉತ್ತರ ಜಿಲ್ಲಾ ಪ್ರದೇಶ ಕ್ಷೇತ್ರದಲ್ಲಿ ಅ- ಅಮೋಘವಾಗಿ ಗೆದ್ದಿದ್ದೇವೆ. ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಈ ಸಂದರ್ಭ ಚುನಾವಣೆಗೆ ಸಾಕಷ್ಟು ಜನ ಡೈರೆಕ್ಟ್ ಆಗಿ, ಇಂಡೈರೆಕ್ಟ್ ಆಗಿ ನಮ್ಗೆ ಕೋಪರೇಟ್ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲೆಕ್ಷನ್ ಅಧಿಕಾರಿಗಳು ತುಂಬಾ ಚೆನ್ನಾಗಿ ನಮ್ಮ ಜೊತೆ ಕೋಪರೇಷನ್ ಮಾಡಿದ್ದಾರೆ, ಅವರಿಗೂ ಧನ್ಯವಾದ. ಮುಂದೆ ನಮ್ಮ ರಘುನಾಥ್ ಅವರ ನೇತೃತ್ವದಲ್ಲಿ ಕರ್ನಾಟಕದಾದ್ಯಂತ ನಾವೆಲ್ಲ ಒಳ್ಳೆ ಕೆಲಸಗಳು, ಅಭಿವೃದ್ಧಿ ಕಾರ್ಯಗಳು ಮಾಡ್ತೀವಿ. ಅವರೊಂದು ಯೋಜನೆಗಳ ಪರಿಪೂರ್ಣವಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಪ್ರಮುಖ ಯೋಜನೆ ಏನಾಗ್ಬೇಕಾಗಿದೆ ಸರ್? ಒಂದ್ ಎರಡ್ ಮೂರು
ಸರ್, ಇನ್ನೊಂದು ವಿಶೇಷವಾಗಿ ಇವತ್ತು ಎಲೆಕ್ಷನ್ ನಾವ್ ಏನ್ ಕಂಡ್ಕೊಂಡ್ವು ಅಂದ್ರೆ, ನಮ್ಮಲ್ಲಿ ಸಂಘಟನೆ ಕಮ್ಮಿ ಆಗ್ತಾ ಇದೆ. ಆ ಸಂಘಟನೆ ಜಾಸ್ತಿ ಮಾಡಬೇಕು. ನಾವೊಂದು ಹತ್ತು ಲಕ್ಷ ಜನ ಮೆಂಬರ್ಸ್ ನಾವು ಈ ಒಂದು ಈ ಒಂದು ಐದು ವರ್ಷದಲ್ಲಿ ನಾವು ರಘುನಾಥ್ ಅವ್ರ ಅದೇ ಆಸೆ ಇದೆ, ಅದೇ ಸಂಘಟನೆ ನಾವು ಪರಿಪೂರ್ಣ ಮಾಡ್ತೀವಿ. ಅದೇ ರೀತಿ ನಾವು ನೂರು ಕೋಟಿ ರೂಪಾಯಿ ನಾವು ಕಾರ್ಪಸ್ ಫಂಡ್ ತರಬೇಕು ಅಂತ ರಘುನಾಥ್ ಅವರು ಅವರ ಒಂದು ಆಸೆ ಇದೆ. ಅದನ್ನ ನಾವೆಲ್ಲ ಸಹ ಈಡೇರಿಸಿ ಒಂದು ಒಂದು ಕಾಲೇಜ್ ಇರ್ಬೋದು, ಒಂದು ಇಂಜಿನಿಯರಿಂಗ್ ಸ್ಕೂಲ್, ಒಂದು ಕಾಲೇಜ್ ಇರ್ಬೋದು, ಬೇರೆ ಯಾವ್ದೋ ಹಾಸ್ಪಿಟ್ಲ್ ಇರ್ಬೋದು, ಆ ತರ ಒಂದು ನಮ್ಮ ಎಲ್ಲ ನಮ್ಮ ಜನಾಂಗ ಉಪಯೋಗ ಅಂತ ಒಂದು ಕೆಲಸಕ್ಕೆ ನಾವೆಲ್ಲ ತೊಡಗ್ತೀವಿ ಅಂತ ಈ ಸಂದರ್ಭ ಈ ಸಂದರ್ಭ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸರ್, ಒಟ್ಟು ಎಷ್ಟಾಯ್ತು ಓಟು?
ಸಾವಿರದ ಒಂಬೈನೂರ ಮೂವತ್ತು.
ಸಾವಿರದ ಒಂಬೈನೂರ ಮೂವತ್ತು ಓಟು ಆಗಿದೆ. ಅದರಲ್ಲಿ ದಿಲೀಪ್ ಅವರು ಸಾವಿರದ ನೂರ ನಾಲ್ಕು ತಗೊಂಡಿ ನೂರ ನಲವತ್ತು ತಗೊಂಡಿದ್ದಾರೆ.
ನಲ್ವತ್ತು.
ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಐತೆ ಸರ್?
ಮೂವತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ವೋಟಿಂಗ್.
ಮೂವತ್ತು ಪರ್ಸೆಂಟ್ ತರ್ಟಿ ಪರ್ಸೆಂಟ್
ಹಾಗಾಗಿ ಬರ್ಲಿಲ್ಲ ಅಂತ ಕಂಡ್ಕೊಳ್ತೀವಿ. ಮತ್ತೆ ನಮ್ಮ ಉತ್ತರ ಈಗ ಈ ಏನು ಇದಿದೆ ಹಾ ನಮ್ಮ ಈ ಚುನಾವಣೆ ಕೇಂದ್ರ ಏನಿದೆ ಕೆ ಆರ್ ಪುರಂ, ಅಲ್ಲಿಂದ ಜನ ಬರ್ಬೇಕಾಗಿತ್ತು.
ಏನ್ ಹೇಳ್ತೀರಿ?
ಏನೋ ಟ್ರಾನ್ಸ್ಪೋರ್ಟೇಷನ್ ಅವರು ಪ್ರಾಬ್ಲಮ್ ಆಗಿರ್ಬೇಕು, ಬಂದಿಲ್ಲ ಅನ್ಸುತ್ತೆ. ಹಾಗಾಗಿ ಕಡಿಮೆ ಮತದಾನ ನಡೆದಿದೆ, ಮೂವತ್ತು ಪರ್ಸೆಂಟ್ ವೋಟಿಂಗ್ ಆಗಿದೆ. ಅದು ನೆಕ್ಸ್ಟ್ ಟೈಮ್ ಈ ತರ ಆಗದೆ ಇರೋದನ್ನ ನೋಡ್ಕೊಳ್ಳೋಣ. Thank you.
ನಾವೇ ನಮ್ಮ ಏನ್ ನಮ್ಮ ರಘುನಾಥ್ ಅವರ ನೇತೃತ್ವದಲ್ಲಿ ಭಾರಿ ಮಹತ್ವ ಭಾರಿ ಬಹುಮತದಿಂದ ಇದ್ದ ರಾಜ್ಯಾದ್ಯಂತ ಗೆದ್ದಿದ್ದೀವಿ. ಮುಂದೆ ಅವರ ನೇತೃತ್ವದಲ್ಲಿ ನಾವು ಅಭೂತ ಅಭೂತ ಅಭೂತಪೂರ್ವವಾದ ಒಂದು ಕೆಲಸ ಕಾರ್ಯ ಮಾಡ್ತೀವಿ. ಜನ ಮೆಚ್ಚಿದಂಗೆ ನಮ್ಮ ವಿಪ್ರ ಬಾಂಧವ ಅವರಿಗೆ ಇಂಥ ರಘುನಾಥ್ ಅವರು ಇಂಥ ಒಂದು ಒಳ್ಳೆ ಕೆಲಸ ಸಮಾಜಕ್ಕೆ ಮಾಡಿದ್ರೆ ಅಂತ ರೀತಿ ಅವರಿಗೆ ಹೆಸರು ಗಳಿಸ್ಬೇಕು, ನಮ್ಮ ಸಮಾಜ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಒಳ್ಳೆ ಕೆಲಸ.
Victory victory sir, victory.
ತಂತಿ ತಗೋ ಇದು.
ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರಿ ಸರ್, ಹಂಗೆ ಇರಿ ಅಲ್ಲ.
ವೈಂಡಪ್ ಆಗ್ತೀಯಾ? ವೈಂಡಪ್ ಮಾಡ್ತೀಯಾ?
Ready ready ready.
Bharat ಮಾತಾ ಕಿ ಜೈ! ಮಾತಾ ಕಿ बोला प्रभु श्री रामचंद्र महाराज की जय! गायत्री माता की जय! रघुनाथ की, रघुनाथ की। युवा नायिका दिलीप कुमार के, युवा नायिका दिलीप कुमार के।
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.